ಸಂಗೀತ girmit ಚೋಡಾ ಪಾಪಡಿ ಮಿಕ್ಸ್ ಬಡಂಗ್ ಸಂಗಿ ಗಿರ್ಮಿಟ. ಹಾಂ ನೋಡ್ರಿ, ಇದು ಹಾಕ್ತೇನೆ ರೀ.
ನಾವಿವತ್ತು ಸೈದಾಪುರ್ ಕ್ರಾಸಿಗೆ ಬಂದಿದ್ವಿ. ಅಲ್ಲಿ ಸ್ಪೆಷಲ್ ಗಿರ್ಮೀಟ್ ಸಿಗ್ತೈತೆ ಅಂತೇಳಿ ಇಲ್ಲೆಲ್ಲ ಚಿತ್ರದಲ್ಲಿ ಕಾಣಿಸ್ತಂತೆ.
ಡ್ರೆಸ್ಸಿಂಗ್ ನೋಡ್ರಿ, ಹಿಂಗೆ ತಿರ್ಗಿಸೋದ್ರಿ. ಆಮೇಲೆ ಇದನ್ನ ಹಾಕೋದ್ರಿ, ಆಮೇಲೆ ಇದನ್ನ ಹಾಕೋದು, ಆಮೇಲೆ ಹಿಂಗೆ ತಿರ್ಗಿಸೋದು.
ಹೋದ ತಕ್ಷಣವೇ ನಮಗೆ ಗಿರ್ಮಿಟನ್ನು ಮಾಡಿಕೊಟ್ರು. ಭಾಳ ಅದ್ಭುತವಾದ ರುಚಿಯನ್ನು ಹೊಂದಿತ್ತು. ನೋಡ್ರಿ, ಇಲ್ಲಿ ಪಟಾಪಟ್ ಅಂತೇಳಿ ಗಿರ್ಮಿಟನ್ನು ಮಾಡಿಕೊಟ್ರು. ಭಾಳ ವಿಶೇಷವಾದಂಥ ರುಚಿಯನ್ನು ಹೊಂದಿತ್ತು. ಮೇಲೆಲ್ಲ ಸೇವು, ನಿಂಬೆಹಣ್ಣು, ಈರುಳ್ಳಿ ಎಲ್ಲ ಕೊಡ್ತಾರೆ. ಜೊತೆಗೆ ಅಲ್ಲಿ ಬಜ್ಜಿ ಕೂಡ ಭಾಳ ಸ್ಪೆಷಲ್ ಆಗಿತ್ತು. ಇಲ್ಲಿ ನಮ್ಮ ಸುರೇಶ್ ಬೆಳವಿಯವರು ಮತ್ತು ನಾವು ಬಜ್ಜಿ ಮತ್ತು ಗಿರ್ಮಿಟನ್ನು ಸವಿದ್ವಿ. ಮತ್ತು ವಿಶೇಷವಾದಂಥ ಇಲ್ಲಿ ಎಲ್ಲ ಭಾಳಷ್ಟು ಜನ ಅಂದರೆ ಕಬ್ಬಿನ ಫ್ಯಾಕ್ಟ್ರಿ ಇರೋದ್ರಿಂದ, ಸಕ್ಕರೆ ಕಾರ್ಖಾನೆ ಇರೋದ್ರಿಂದ ಇಲ್ಲೆಲ್ಲ ಭಾಳ ವಿಶೇಷವಾದಂಥ ಇಲ್ಲೆಲ್ಲ ಆಸಕ್ತರು ಇಲ್ಲೆಲ್ಲ ಬಂದು ಸವಿತಿರ್ತಾರೆ. ಇದು ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಯ್ತಂದ್ರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಇಲ್ಲಿ ವ್ಯಾಪಾರ ಜೋರಿರುತ್ತೆ. ನೀವು ಕೂಡ ತಪ್ಪದೆ ಇಲ್ಲಿ ಸೈದಾಪುರ ಕ್ರಾಸ್ ಸಮೀರವಾಡಿ ಸಕ್ಕರೆ ಕಾರ್ಖಾನೆ ಏನು ಮಾಲಿಂಪುರ್ ರೋಡು, ಈ ಕಡೆ ನಿಪ್ಪಾಣಿ ರೋಡ್ ಹತ್ತತ್ತ ಅಲ್ಲಿ ಬರುತ್ತೆ. ಅವರನ್ನು ಮಾತಾಡ್ಸೋಂಥ ಪ್ರಯತ್ನ ಮಾಡಿದ್ದೀನಿ. ಇಲ್ಲಿ ನೋಡ್ರಿ, ಆ ಗರಿ ಗರಿ ಆದಂಥ ಬಿಸಿ ಬಿಸಿ ಬಜ್ಜಿ ಕರಿತಾ ಇದ್ದಾರೆ. ಭಾಳ ಅದ್ಭುತವಾದಂಥ ಬಜ್ಜಿ, ಒಳ್ಳೆಯ ಎಣ್ಣೆ ಕೂಡ ಇಲ್ಲಿ ಬಳಕೆ ಮಾಡ್ತಾರೆ. ರುಚಿ ಭಾಳಷ್ಟು ವಿಶೇಷವಾಗಿತ್ತು. ಜೊತೆಗಿಲ್ಲಿ ಇಲ್ಲಿ ಅಷ್ಟೇ ತಿನ್ನೋದಷ್ಟೇ ಅಲ್ಲದೆ ಪಾರ್ಸಲ್ ಕೂಡ ಭಾಳ ಹೋಗ್ತವೆ. ನಾವು ಅಲ್ಲಿ ಭೇಟಿ ನೀಡಿದಾಗ ಭಾಳಷ್ಟು ಜನ ನಾಲ್ಕು ಪ್ಲೇಟು, ಐದು ಪ್ಲೇಟು ಹೀಗೆಲ್ಲ ಪಾರ್ಸಲ್ ಹೋಗ್ತಿದ್ದು. ಬರೀ ಅವ್ರನ್ನ ಮಾತಾಡಿಸಿದ್ದೆ ನಾನು. ವ್ಯಾಪಾರ ಹೆಂಗೈತಿ ಅನ್ನೋದನ್ನು ನೋಡೋಣ, ಮಾತಾಡ್ಸೋಣ ಬನ್ನಿ. ನಿಮ್ಮ ಹೆಸರೇನು ರೀ?
ಅಜಿತ್.
ಎರಡು ವರ್ಷ ಆತ್ರಿ ಹೋಟೆಲ್ ಹಾಕಿ?
ಹೋಟೆಲ್ ಹಾಕಿ ಹದಿನಾಲ್ಕು ಹದಿನೈದು ವರ್ಷ ಆಯ್ತು.
ಹಾಂ ಹಾಂ ಏನೇನು ಸಿಗುತ್ತೆ ನಿಮ್ಮ ಕಡೆ?
ಸಂಗೀತ ಗಿರ್ಮಿಟ್ ಚೋಡಾ ಪಾಪಡಿ ಮಿಕ್ಸ್ ಬಡಂಗ್ ಸಂಗಿ ಗಿರ್ಮಿಟ.
ಎಷ್ಟು ಗಂಟೆಯಿಂದ ಓಪನ್ ಆಗತ್ತೆ ರೀ ಬೆಳಗ್ಗೆ?
ಇದು ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆ ಮಟ.
ಹಾಂ ಹಾಂ ಎಷ್ಟು ಚೀಲ ಸುಮಾರು ಹೋಗ್ತಾವ್ರಿ ದಿನ?
ಡೈಲಿ ಒಂದು ಎರಡು ಚೀಲ ಚುಮ್ಮರಿ ಹೋಗ್ತದೆ ರೀ.
ಎರಡು ಚೀಲ?
ಹಾಂ, ಎರಡು ಚೀಲ ಚುಮ್ಮರಿ, ಮೂವತ್ತು ಕೆ ಜಿ ಹಿಟ್ಟ.
ಹ್ಞೂ ರೀ. ಹಾಂ ಹಾಂ
ಇಲ್ಲೆಲ್ಲ ಫ್ಯಾಕ್ಟ್ರಿ ಐತಲ್ರಿ, ಫ್ಯಾಕ್ಟ್ರಿ ವರ್ಕರ್ಗಳು ಎಲ್ಲ.
ಹಾಂ ಹಾಂ ಜನ ಇಲ್ಲಿ ತಿನ್ ತಿನ್ನೋದಷ್ಟೇ ಅಲ್ದ ಪಾರ್ಸಲ್ ಕೂಡ ಹೋಗ್ತಾರೆ.
ಹಾಂ, ಪಾರ್ಸಲು ಜಲ್ದಿ ಹೋಗುತ್ತೆ ರೀ.
ಅಂಗಡಿ ಎಲ್ಲೈತಿ ನೋಡ್ರಿ, ಇಲ್ಲಿ ಮಾಲಿಪುರ ರಸ್ತೆ ಅದು ನೀವು ನೋಡೋದು ಸೈದಾಪುರ ಕ್ರಾಸ, ಎ ಒನ್ girmit ನಾಷ್ಟಾ ಸೆಂಟ್ರ್. ಬಂದು ತಿಂದು ಕಮೆಂಟ್ ಮಾಡಿರಿ. ಧನ್ಯವಾದಗಳು.